ಕಾರಣ ಐತಿ. ಏ, ತಡಿ, ಸೋಬಾನ ಪದ ಯಾವ ಸೋ ಅಂತೀರಿಲ್ ಬೇ?
ಅಲ್ಲ. ಹಾ.
ಅನ್ಲಿಲ್ಲ ಅಂದ್ರೆ ನಿನ್ನ ನಾವು ನಿನ್ನ ತೌಡು ತಗೋತೀನಿ ನಾ ಮಕ್ಕಳು.
ಅಲ್ಲ, ಈ ಶ್ರೀಶೈಲಪ್ಪನ ಕರಿ ಬಾಜು.
ಏ, ಇನ್ನೊಂದ್ ಚೇರ್ ತಗೋರಿ ಅಮ್ಮ, ರಾಶಿ ಈಡೇರಿಸ್ಬಿಡೋಣ. ಬಾಣತಿ ಆಸೆ ಕಾಕ, ಬಾಣತಿ ಆಸೆ.
ಪಪ್ಪ ಬರ್ರಿ, ಇಂದ ಬರ್ರಿ, ಮಮ್ಮಿ ಕರೆಯಕತ್ತಾಳ.
ಈಕೆ ನಾಲ್ಕನೇದಾಕಿ ನೋಡಿ.
ಏ ಅಲ್ಲಿ.
ನಾ ಕಾಕ ದಯವಿಟ್ಟು ಬಾ, ಕೈ ಮುಗಿತೀನಿ. ಆಕಿ ಬಾಣ್ತಿ ಬಸ್ರಿ ಆಸೆ ಈಡೇರಿಸ್ಬೇಕು. ಬಾಳ ಜನಕ್ಕೆ ಕೇಳ್ತಿದ್ರು ಬ್ಯಾಡ ಅಂತ ಬಿಡು.
ಮಾಮ ನೀನು.
ಅಂದ್ರ ಆರಿಸ್ ಬಂದವ ನಾನ, ಓಟು ನಂದಾಯ್ತು ಅನ್ನೋದು ಖಾತ್ರಿ ಐತಿ ಕಾಕಾಗ. ನೀ ಏನ್ ತಲೆ ಕೆಡಿಸೋಬೇಡ.
ಹಾ, ಹಾಡು.
ಇಷ್ಟು ಮಂದಿ ಇದೀವಿ, ಸಾಕಾಗಲ್ಲ ನಿನ್ಗ?
ಹಾ, ಹಾಡು.
ಅಲ್ಲ, ಇಷ್ಟು ಮಂದಿ ಅದಾರ, ಸಾಕಾಗಲ್ಲ ನಿಂಗ?
ಹಾ.
ಸಿರಿ ಕಾರಣಕ್ಕೆ ಬಂದಾರ ಅನ್ಯ, ನೀ ಯಾಕೆ ಕಟ್ಟದ ಅದ ಬಗ್ಗೆ ನಿನ್ನ ಕೋಳಿ.
ಸರಿ.
ಈಗ ಸೋಬಾನ ಪದ ಒಂದೇದ ಸರಿ ಆಡಕತ್ತಿ ತಡಿ.
ಹಾ.
ಗಿಡದ ಮ್ಯಾಗಿನ ಹಣ್ಣ ಇವ್ರು ನೋಡಿಲ್ಲ, ಇವ್ರು ಎಷ್ಟು ರೂಪಾಯಿ ನೋಡಿಲ್ಲ ಅಂದ್ರೆ ಇವ್ರಿಗೆ ನಮ್ಮ ಪಾಳೆ ಯಾವಾಗ ಐತನ ಅಂತ ಅವ್ರ ಅಂತಾರೆ.
ಓಯ್, ತಡಿ ತಡಿ.
ನೆಲುವಿನ ಮ್ಯಾಗಿನ ಮೊಸರ ಕೆಳಗ ಬಿದ್ದರ ಕೆಸರ, ನಮ್ಮ ಪಲ್ವಿ ಆಗ್ಯಾಳ್ರಿ ಬೊಸರ. ಹೊಟ್ಟೆ ಮುರಿಯಾಗೈತೈತನ ಅದು. ಸೋಬಾನ ಪದ ಕೇಳ್ಲಿ ಕೂಸು ಹಿಂಗ ಆತದ ಈಗ.
ಹಾ, ನಿನ್ಗೆ ಹೇಳತ್ತಿದ್ದೆ.
ಹಾ, ನನಗೆ ಹೆಂಗ್ ಗೊತ್ತಾತ?
ಹಾ.
ನೀನೇ ಹೇಳ್ದಲ್ಲ ಈಗ.
ಎಲ್ಲಿಗೆ ಬಿಟ್ಟೆ?
ನೆಲುವಿನ ಮ್ಯಾಲಿನ ಮೊಸರ.
ಎಲ್ಲಿಗೆ ಬಿಟ್ಟೆ?
ನೆಲುವಿನ ಮ್ಯಾಲಿನ ಮೊಸರ.
ನೆಲುವಿನ ಮ್ಯಾಗಿನ, ನೀವು ಸೋ ಅಂತಿರ್ಲಿಲ್ಲ ವಯವ. ನೆಲುವಿನ ಮ್ಯಾಗಿನ ಮೊಸರ ಕೆಳಗ ಬಿದ್ದರ ಕೆಸರ, ನಮ್ಮ ಪಲ್ವಿ ಆಗ್ಯಾಳ್ರಿ ಬಸರ.
ಬೇಯವ. ಯಪ್ಪ ಕೊಡು.
ನಮ್ಮ ಅಣ್ಣವ್ರು ಸಿಂಗ್ ಅದಾರ ಇಲ್ಲಿ.
ಯಪ್ಪ, ಎಷ್ಟು ಜನ ಕಲಾವಿದರಿದ್ರಿ ಅಂತೂ.
ಏ, ಕಲಾವಿದರಲ್ಲ ಅವರು, ನಿರಾಶ್ರಿತರ ಅವರು.
ಹಾ ಹಾ. ಸೋಬಾನ. ಸೋಬಾನ.
ಅಲ್ಲ, ನಾವು ಹಿಂಗ ಅನಸ್ಕೊಲಿಲ್ಲಲ್ಲ ಅಂತಾರ ಅವ್ರು.
ಮುಂದೆ.
ಎಕ್ಸಾಂಪಲ್ ಅಂದ್ರೆ ಅವ್ರಿಗೆ ನೀ ಸಿಗ್ಲಿಲ್ಲಲ್ಲ ಅನ್ನೋ ಟೆನ್ಷನ್ ಅವ್ರಿಗೆ. ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದರ ಮಣ್ಣ. ಮುದುಕಿ ಕೇಳುತ್ತಿಲ್ಲ, ನಿನ್ನ ಮಗಳ ಸುದ್ದಿದೆ.
ಹಾ ಹಾ, ನಮ್ಮವ್ವ. ಹಾ.
ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದರ ಮಣ್ಣ, ನಮ್ಮ ಶ್ರೀಶೈಲಂ ಕಾಕನ ಹೆಂಡತಿ ಹಾಡಿತಾಳ್ರಿ ಹೆಣ್ಣ. ಕೋಲ ಮುತ್ತಿನ ಕೋಲ. ಸಾಕನ? ಇನ್ನೊಂದ್ ಎಡೆ ಹೇಳ.
ಹೇಳಿ ಹೇಳಿ, ಇನ್ನೊಂದ್ ಎರಡು ಹೇಳು.
ನೀನು
ಏ, ಮ್ಯಾಲ ಕೆದ್ದ ನಿಂದ್ರಿ ಇಲ್ಲ.
ಎಲ್ಲಿಗೆ ಮಮ್ಮಿ?
ಅಲ್ಲ, ಕರೆನ ಇದ್ರಿ ಏನ್ ಎತ್ತ ಏನ? Thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನ್.